ನಮಸ್ಕಾರ, ನನ್ನ ಹೆಸರು ಸಿ.ವಿ. ಗೋಪಾಲ್ ಅಂತ, ಚಾಮರೆಡ್ಡಹಳ್ಳಿ. ಏನು ಇವತ್ತು 3ನೇ ತಾರೀಕು ಮಳೆ ಬಂದು MULBAGAL ತಾಲೂಕಲ್ಲಿ ಭಾಳ ಅನಾಹುತ ಜರುಗಿದೆ. ಏನು ಮಾವಿನ ತೋಪುಗಳಲ್ಲಿ ಇವತ್ತು ಸುಮಾರು 3 ಸಲ 4 ಸಲ ಔಷಧಿಗಳು ಹೊಡೆದಿರ್ತೀವಿ, ಬೇಲೆಯನ್ನು ಹಾಕಿರ್ತೀವಿ, ಅದು ಉಳುಮೆ ಮಾಡಿರ್ತೀವಿ. ಲಕ್ಷಾಂತರ ರೂಪಾಯಿ ನಾವು ಹಣವನ್ನು ಅದಕ್ಕೆ ಸಾಲ ಮಾಡಿ ಇವತ್ತು ತೋಪುಗಳನ್ನು ಉಳಿಸ್ಕೊಂಡಿದ್ವಿ. ಇವತ್ತು ಫಸಲೇ ಇಲ್ಲ. MULBAGAL ತಾಲೂಕಲ್ಲಿ KOLAR ಜಿಲ್ಲೆ ಫಸಲೇ ಕಡಿಮೆ ಇದ್ರು ಕೂಡ, ಆದರೆ ಅದನ್ನು ಇವತ್ತು ಏನು ಇವತ್ತು ಮಳೆ ಗಾಳಿ ಕಲ್ಲು ಬಂದು ಎಲ್ಲ ಮರಗಳಿರ್ತಕ್ಕಂಥ ಕಾಯೆಲ್ಲ ಕೆಳಗಡೆ ಬಿದ್ದೋಗಿದೆ. ಎಲ್ಲ ರೈತರಿಗೆ ಭಾಳ ಅನ್ಯಾಯ ಆಗಿದೆ. ಇದ್ರ ಬಗ್ಗೆ ನಿಜವಾಗ್ಲೂ ತಾಲೂಕಲ್ಲಿ ತಾಲೂಕು ದಂಡಾಧಿಕಾರಿ ಇರ್ಬೋದು, ಕೃಷಿ ಇಲಾಖೆ ಇರ್ಬೋದು, ಆಮೇಲೆ ತೋಟಗಾರಿಕೆ ಇಲಾಖೆ ಇರ್ಬೋದು, ನಮ್ಮ ಜಿಲ್ಲಾಧಿಕಾರಿಗಳು ಮನವಿ ಮಾಡ್ತೀವಿ. ಏನು ಈ MULBAGAL ತಾಲೂಕಲ್ಲಿ ಎಷ್ಟು ಅನ್ಯಾಯ ಆಗಿದೆ ಅಂದರೆ ಅಷ್ಟೊಂದು ಅನ್ಯಾಯ ಆಗಿದೆ. ಟಮಾಟ ಇರ್ಬೋದು, ಮಾವಿನಕಾಯಿ ಅಂತೂ ಇಲ್ಲೇ ಇಲ್ಲ. ಏನಿದೆ ಫಸಲು ಎಲ್ಲ ಕಂಪ್ಲೀಟು ನೆನ್ನೆ ಉದೋಗಿದೆ. ಅದರಿಂದ ಅದ್ರ ಜೊತೆಗೆ ಟೊಮ್ಯಾಟ, ಆಮೇಲೆ ಮುಸುಕಿನ ಏನೇನು ಹಾಕಿದೆ ಎಲ್ಲ ಕೂಡ ನಾಶ ಆಗಿದೆ. ಅದರಿಂದ ಸರ್ಕಾರ ಏನಿವತ್ತು ಆದೇಶ ಕೊಟ್ಟಿದೆ, ಸರ್ಕಾರ ನಮ್ಮ ರೈತರಿಗೆ ಅನ್ಯಾಯ ಆದ ತಕ್ಷಣ ಕಂಪ್ಯೂಟರ್ ಅದನ್ನು ಸ್ಥಳಕ್ಕೆ ಭೇಟಿ ಕೊಟ್ಟು ಸಂಬಂಧಪಟ್ಟ ಇಲಾಖೆಯವರು ಅವ್ರಿಗೆ ಪರಿಹಾರನ ಕೊಡಬೇಕು ಅಂತ ಸರ್ಕಾರ ಹೇಳಿದೆ. ಅದ್ರ ಪ್ರಕಾರ ಏನು ಜಿಲ್ಲಾಧಿಕಾರಿಗಳು, ತಾಲೂಕು ದಂಡಾಧಿಕಾರಿಗಳು ಮತ್ತು ಕೃಷಿ ಇಲಾಖೆಯವರು ಅದನ್ನು ದಯವಿಟ್ಟು ಪರಿಶೀಲನೆ ಮಾಡಿ ಆ ರೈತರ ಅನ್ಯಾಯ ಇದೆ, ರೈತರು ಭಾಳ ನೊಂದಿದ್ದಾರೆ. ನಾವೆಲ್ಲ ನಿಜವಾಗ್ಲೂ ಈಗ ಏನು ಅನ್ಯಾಯ ಆಗಿದೆ, ಇವತ್ತು ಟೊಮೆಟೊ ಅವ್ರ ಮಾವಿನ ತೋಪಿದ್ರೆ ಮಾವಿನ ತೋಪು ಹೋಗ್ಬಿಡ್ತು, ಅದಕ್ಕೊಂದು 10,000 10 ಲಕ್ಷ ಸಾಲ ಮಾಡಿರ್ತಾರೆ. ಈ ಟೊಮೆಟೊಗೆ ಒಂದು 10 ಲಕ್ಷ ಸಾಲ ಮಾಡಿದ್ರೆ 20 ಲಕ್ಷ ಒಬ್ಬ ರೈತನಿಗೆ, ನನಗೆ ಇವತ್ತು ಕನಿಷ್ಠ ಪಕ್ಷ ನನಗೆ 25 ಲಕ್ಷ ಲಾಸ್ ಆಗಿದೆ. ಇವತ್ತು 25 ಲಕ್ಷ ಇದರಲ್ಲಿ ಲಾಸ್ ಆಗಿದ್ರೆ, ಟೊಮಾಟೋದಲ್ಲಿ 20 ಲಕ್ಷ ಲಾಸ್ ಆದರೆ ನಾವೇನು ಮಾಡ್ಕೋಬೇಕು? ಪಾಯ್ಸನ್ ತಗೊಂಡು ಸಾಯೋ ಒಂದು ಪರಿಸ್ಥಿತಿ ಬಂದಿದೆ. ಇದನ್ನು ದಯವಿಟ್ಟು ಏನು ಜಿಲ್ಲಾಧಿಕಾರಿಗಳು, ತಾಲೂಕು ದಂಡಾಧಿಕಾರಿಗಳು, ಸಂಬಂಧಪಟ್ಟ ಇಲಾಖೆಯವರು ನಮ್ಮ ಮೇಲೆ ಗಮನ, ನಮ್ಮ ಮೇಲೆ ದಯವಿಟ್ಟು ಕರುಣೆ ತೋರಿ ನಮ್ಗೆ ನ್ಯಾಯ ಕೊಡಿಸ್ಬೇಕು ಅಂತ ನಾವು ಮನವಿಯನ್ನು ಮಾಡ್ಕೊಳ್ತಾ ಇದ್ದೀವಿ. ನಾವಂತೂ ಹೋರಾಟಕ್ಕೆ ಸಿದ್ಧವಾಗಿರ್ತೀವಿ. ಕಚೇರಿಗಳಲ್ಲಂತೂ ನಾವು ಬೀಗ ಹಾಕಿ ನಮ್ಮನ್ನು ನ್ಯಾಯ ಕೊಡುವವರೆಗೂ ನಮ್ಮ ಕಚೇರಿಗಳಲ್ಲಿ ಬಾಗಿಲು ತೆಗಿಯಕ್ಕೆ ಬಿಡಲ್ಲ. ದಯವಿಟ್ಟು ತಾಲೂಕು ದಂಡಾಧಿಕಾರಿ ಗಮನ ತಗೋಬೇಕು ಅಂತ ನಮ್ಮ ತಮ್ಮಲ್ಲಿ ಮನವಿ ಮಾಡ್ಕೊಳ್ತೀವಿ.